ನೀವು ಕ್ರಿಕೆಟ್ ಅಭಿಮಾನಿಗಳೇ? ಅದರಲ್ಲೂ RCB ಅಭಿಮಾನಿಗಳಾಗಿದ್ದರೆ ನಿಮಗಾಗಿ ಈ ವಿಡಿಯೋ. ನೀವು ನಿಮ್ಮ ಫ್ರೆಂಡ್ಸ್ ಹಾಗೇನೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಕ್ರಿಕೆಟ್ ಮ್ಯಾಚ್ಗಳನ್ನ ವೀಕ್ಷಿಸೋದಕ್ಕೆ ಒಂದು ಸೂಕ್ತವಾದ ಸ್ಥಳವನ್ನು ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಿಮಗಾಗಿ ಇಲ್ಲಿದೆ Garuda RCB bar and cafe. ಇಲ್ಲಿ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹಾಗೇನೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಕ್ರಿಕೆಟ್ ಮ್ಯಾಚ್ಗಳನ್ನ ಎಂಜಾಯ್ ಮಾಡಬಹುದಾಗಿದೆ. ಈ Garuda RCB bar and cafe ಇರೋದು ಅಶೋಕ ನಗರದ ಗರುಡ ಮಾಲ್ನ 6ನೇ ಮಹಡಿಯಲ್ಲಿ. ಇದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡದ ಥೀಮ್ ಆಧಾರಿತ ಕೆಫೆ ಆಗಿದೆ. ಕ್ರೀಡಾಭಿಮಾನಿಗಳಿಗೆ ವಿಶೇಷವಾಗಿ IPL ಸಮಯದಲ್ಲಿ ಲೈವ್ ಮ್ಯಾಚ್ ವೀಕ್ಷಿಸಲು ಇಲ್ಲಿ ದೊಡ್ಡ ಸ್ಕ್ರೀನ್ಗಳು ಮತ್ತು ಪ್ರೊಜೆಕ್ಟರ್ಗಳ ವ್ಯವಸ್ಥೆ ಇದೆ. ಹಾಗೇನೆ ಇಲ್ಲಿ ಕ್ರಿಕೆಟ್ ಆಟಗಾರರ ನೆನಪಿನ ವಸ್ತುಗಳನ್ನ ಇಲ್ಲಿ ನೋಡಬಹುದಾಗಿದೆ. ತಂಡದ ಆಟಗಾರರ ಜೆರ್ಸಿಗಳು ಮತ್ತು ಟ್ರೋಫಿಗಳನ್ನ ಇಲ್ಲಿ ನೋಡಬಹುದಾಗಿದೆ. ಮತ್ತು ಆಟಗಾರರು ಸಹಿ ಮಾಡಿದಂತ ಬ್ಯಾಟ್ಗಳು ಹಾಗೇನೆ ಬಾಲ್ಗಳನ್ನು ಕೂಡ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಮತ್ತು ವಿರಾಟ್ ಕೊಹ್ಲಿ ಅವರು ಮೊದಲ ಬಾರಿಗೆ IPLನಲ್ಲಿ RCB ತಂಡದ ಪರವಾಗಿ ಆಟ ಆಡಲು ಮಾಡಿಕೊಂಡಂತ ಅಗ್ರಿಮೆಂಟ್ ಕಾಪಿನ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಹಾಗೇನೆ ಅನೇಕ ಆಟಗಾರರು ಆಡಿದಂತಹ ಬಾಲ್ಗಳನ್ನ ಅವರ ಸಹಿಯೊಂದಿಗೆ, ಭಾವಚಿತ್ರದೊಂದಿಗೆ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಹಾಗೂ ಆಟಗಾರರು ಗೆದ್ದಿರುವಂತಹ ಟ್ರೋಫಿಯನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಹಾಗೂ ಅನೇಕ ಆಟಗಾರರ ಸಹಿಗಳನ್ನ ಇಲ್ಲಿ ಬ್ಯಾಟ್ ಮೇಲೆ ಸಂಗ್ರಹಿಸಿ ಇಡಲಾಗಿದೆ. ಕ್ರೀಡಾ ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರ ಸಹಿಯನ್ನ ಇಲ್ಲಿ ಖುದ್ದಾಗಿ ನೋಡಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ಉತ್ತರ ಭಾರತೀಯ, ಕಾಂಟಿನೆಂಟಲ್ ಮತ್ತು ಏಷ್ಯನ್ ಶೈಲಿಯ ಆಹಾರ ಕೂಡ ಲಭ್ಯವಿರುತ್ತೆ. ಇಲ್ಲಿ ವೆಜ್ ಹಾಗೇನೆ ನಾನ್ ವೆಜ್ ಆಹಾರ ಕೂಡ ಲಭ್ಯವಿರುತ್ತದೆ. ನಾವು ಇಲ್ಲಿ ಮೊದಲಿಗೆ ಸೂಪನ್ನ ಟ್ರೈ ಮಾಡಿದ್ವಿ. ಸೂಪ್ ತುಂಬಾನೇ ಚೆನ್ನಾಗಿತ್ತು. ಚಿಲ್ಲಿ ಚಿಕನ್ ಹಾಗೇನೆ ಎಗ್ ಪೆಪ್ಪರ್ ಫ್ರೈ ಮತ್ತೆ ಚಿಕನ್ ಬಿರಿಯಾನಿನ ನಾವು ಇಲ್ಲಿ ಟೇಸ್ಟ್ ಮಾಡಿದ್ವಿ. ಎಲ್ಲದೂ ಕೂಡ ತುಂಬಾನೇ ಟೇಸ್ಟಿಯಾಗಿತ್ತು. ಹಾಗೇನೆ ಹೈಜಿನಿಕ್ ಆಗು ಕೂಡ ಇಲ್ಲಿ ಆಹಾರವನ್ನ ತಯಾರಿಸ್ತಾರೆ. ಈ Garuda RCB bar and cafe ಇದು ಸ್ನೇಹಿತರ ಜೊತೆಗೆ ಪಾರ್ಟಿ ಮಾಡಲು ಮತ್ತು ಪಂದ್ಯಗಳನ್ನ ವೀಕ್ಷಿಸಲು ಉತ್ತಮ ಸ್ಥಳವಾಗಿದೆ. ಹಾಗೂ ಕ್ರಿಕೆಟ್ ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರ ಜೆರ್ಸಿಗಳು ಹಾಗೇನೆ ಅವರು ಆಡಿದಂತಹ ಬಾಲ್ಗಳು ಹಾಗೇನೆ ಅವರ ಒಂದು ಅಗ್ರಿಮೆಂಟ್ ಕಾಪಿ ಏನಿದೆ ಇಲ್ಲಿ ಎಲ್ಲದೂ ಕೂಡ ಪ್ರದರ್ಶನಕ್ಕಿದೆ. ಅದರ ಜೊತೆಗೆ ಫೋಟೋ ಹಾಗೆ ವಿಡಿಯೋ ಕೂಡ ಇಲ್ಲಿ ಮಾಡ್ಕೋಬಹುದಾಗಿದೆ. ಮತ್ತು ಮದ್ಯಪಾನ ಪ್ರಿಯರಿಗಾಗಿ ಇಲ್ಲಿ ಬಾರ್ ಕೂಡ ಇದ್ದು ಮದ್ಯಪಾನಕ್ಕೂ ಕೂಡ ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಶ್ಚಿತ ಗೌಡ ಅಡುಗೆ ಅಂಡ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.